ಈ ಹಳ್ಳಿ ವಿಸಿಟ್ಟು ಇದು ಇನ್ನೂರ ಒಂದು, ಇನ್ನೂರ ಎರಡನೇ ಹಳ್ಳಿ. ಇವತ್ತಿನ ವಿಶೇಷ ಏನು ಅಂದರೆ sir, pension, old age pension, widow pension ಕೆಲವು ಸ್ಪಾಟಲ್ಲೇ ಪ್ರಿಂಟ್ ತಕ್ಕೊಟ್ವಿ. ಹೇಗೆ ಅಂದರೆ, ಈಗ ಜನರಲಾಗಿ old age pension, widow pension ಎಲ್ಲ ಹೆಂಗಿರುತ್ತೆ ಪ್ರೋಸೆಸ್ ಅಂದರೆ, ಫಸ್ಟ್ ಇವ್ರು ಹೋಗಿ ತಾಲೂಕು ಆಫೀಸಲ್ಲಿ ಅರ್ಜಿ ಕೊಡಬೇಕು. ಫಸ್ಟು ವಿ ಎಗೆ ಹೋಗುತ್ತೆ, ವಿ ಎ ಅಪ್ರೂವ್ ಕೊಟ್ಟು ಆರ್ ಎ ಆರ್ ಐ ಕಳಿಸ್ಬೇಕು, ಆರ್ ಐ ಅಪ್ರೂವ್ ಕೊಟ್ಟು ಕೇಸ್ ವರ್ಕರು, ಮತ್ತೆ ಡೆಪ್ಯೂಟಿ ತಹಸೀಲ್ದಾರು, ಇದೆಲ್ಲ ಹದಿನೈದು ಇಪ್ಪತ್ತು ದಿನ ಹಿಡಿಯೋ ಪ್ರೋಸೆಸ್ಸು. ನಾನು ಇವತ್ತೇನು ಮಾಡಿದೆ, ವಿ ಎ ಆರ್ ಐ ಎಲ್ಲರನ್ನೂ ಕರ್ಕೊಂಬಂದು ಕುರ್ಲಹಳ್ಳಿ ಮತ್ತು ವಡ್ರೆಪಾಳ್ಯದಲ್ಲಿ ಹನ್ನೊಂದು ಜನಕ್ಕೆ ಸ್ಪಾಟಲ್ಲೇ, ಅಲ್ಲೇ ವಿ ಎ ಲಾಗಿನ್ಗೆ, ಅಲ್ಲೇ ಆರ್ ಐ ಲಾಗಿನ್ಗೆ, ಅಲ್ಲೇ ಡೆಪ್ಯೂಟಿ ತಹಸೀಲ್ದಾರ್ಗೆ ಪ್ರಿಂಟ್ ತೆಗೆದು ಸಾವಿರದ ಇನ್ನೂರು ರೂಪಾಯಿ ಬರೋರ್ಗೆ ಸಾವಿರದ ಇನ್ನೂರು, ಆರುನೂರು ಬರೋರ್ಗೆ ಆರುನೂರು, ವಿಡೋ ಪೆನ್ಷನ್ ಎಂಟುನೂರು ಬರೋರ್ಗೆ ಎಂಟುನೂರು ಇಲ್ಲೇ ಸ್ಯಾಂಕ್ಷನ್ ಮಾಡಿದ್ವಿ. ಸೊ ಇದು ಗ್ರಾಮಕ್ಕೆ ನಮ್ಮ ಮಹಾತ್ಮ ಗಾಂಧೀಜಿ ಕಂಡಿರೋ ಕನಸು ಗ್ರಾಮ ಸ್ವರಾಜ್ ಅಂದರೆ ಇದೆ. ಅಂದರೆ ಇವರು ತಾಲೂಕು ಆಫೀಸ್ಗೆ ಹೋಗಿ ಹದಿನಾಲ್ಕು ಹದಿನೈದು ದಿನ ಸುತ್ತಬೇಕಾಗಿತ್ತು, ಅದನ್ನು ಇವತ್ತು ಹತ್ತು ನಿಮಿಷದಲ್ಲಿ ಪ್ರಿಂಟೌಟ್ ಕೊಟ್ಟು ಸೈನ್ ಹಾಕಿ ಕೊಟ್ಟಿದ್ದೀನಿ. ಇದು ನಮ್ಮೂರಿಗೆ ನಮ್ಮ ಶಾಸಕದ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಅಂತ ನಾನು ಭಾವಿಸಿದ್ದೀನಿ.